ಸಮರ್ಥ ಗುರುವನ್ನು ಇನ್ನು ಹುಡುಕುವ ಅವಶ್ಯಕತೆ ಇಲ್ಲ. ನಾವು ಪ್ರತಿಯೊಬ್ಬರೂ ಒಂದಲ್ಲ ಒಂದು ಸಮಯದಲ್ಲಿ ನಿಜವಾದ ಗುರುವನ್ನು ಹುಡುಕುತ್ತಲೇ ಇರುತ್ತೇವೆ. ಕಷ್ಟಗಳ ನಿವಾರಣೆಗಾಗಿ, ಆತ್ಮ ಜಾಗೃತಿಗಾಗಿ, ದುಃಖಗಳ ನಿವಾರಣೆಗಾಗಿ, ಕುಂಡಲಿನಿ ಶಕ್ತಿ ಜಾಗೃತಿಗಾಗಿ, ಪರಮಾತ್ಮನ ಸಾಕ್ಷಾತ್ಕಾರಕ್ಕಾಗಿ ಸಮರ್ಥ ಗುರುವನ್ನು ಅನ್ವೇಷಿಸುತ್ತಲೇ ಇರುತ್ತೇವೆ. ಆದರೆ ನಿಜವಾದ ಸಮರ್ಥ ಗುರುವನ್ನು ಕಂಡುಹಿಡಿಯುವುದು ಅಷ್ಟು ಸುಲಭವಲ್ಲ. ಏಕೆಂದರೆ ಇಂದು ಎಲ್ಲೆಡೆ ಗುರುವಿನ ಹೆಸರಿನಲ್ಲಿ ಭೌತಿಕ ಸುಖವನ್ನು ಅರಸುತ್ತಿರುವವರೇ ಹೆಚ್ಚು. ಭೌತಿಕ ಲಾಭಕ್ಕಾಗಿ ಗುರುವಿನ ಹೆಸರನ್ನು ಬಳಸಿಕೊಳ್ಳುತ್ತಿದ್ದಾರೆ. ಈ ನಡುವೆ ನಿಜವಾಗಿ ಒಬ್ಬ ಮನುಷ್ಯ ಸಮರ್ಥ ಗುರುವನ್ನು ಹುಡುಕುವುದು ಕಷ್ಟ ಸಾಧ್ಯ. ನೀವು ನಿಜವಾಗಿ ಒಬ್ಬ ಸಮರ್ಥ ಗುರುವಿನ ಅನ್ವೇಷಣೆಯಲ್ಲಿದ್ದರೆ ಇನ್ನು ಎಲ್ಲೂ ಕೂಡ ಅಲೆಯುವ ಅವಶ್ಯಕತೆಯೇ ಇಲ್ಲ. ಯಾವುದೇ ಹಣ ಖರ್ಚು ಮಾಡುವ ಅವಶ್ಯಕತೆ ಇಲ್ಲ. ಪರಮಾತ್ಮನ ಶಕ್ತಿ ನಮಗೆ ಸಮರ್ಥ ಸದ್ಗುರು ಶ್ರೀ ರಾಮ್ಲಾಲ್ಜಿ ಸ್ಯಾಗ್ರವರ ರೂಪದಲ್ಲಿ ಆತ್ಮ ಜಾಗೃತಿಯನ್ನುಂಟು ಮಾಡುವ, ಭೌತಿಕ ಮತ್ತು ಆಧ್ಯಾತ್ಮಿಕ ಜ್ಞಾನ ಎರಡನ್ನೂ ನೀಡುವ ಗುರುವನ್ನು ಭೂಮಿಯಲ್ಲಿ ಅವತರಣ ಮಾಡಿಸಿದೆ. ನೋಡಲು ದಪ್ಪ ದೇಹ, ಕನ್ನಡಕ, ಬಿಳಿಯ ಅಂಗಿ, ಪಂಚೆ ಇವನ್ನು ನೋಡಿದರೆ ಇವರು ಸಮರ್ಥ ಗುರುಗಳ ಎಂದು ಸಂದೇಹ ಪಡಬೇಡಿ. ಸಮರ್ಥ ಸದ್ಗುರು ಶ್ರೀ ರಾಮ್ಲಾಲ್ಜಿ ಸಿಯಾಗ್ರವರು ನೀಡುವ ಸಂಜೀವಿನಿ ಮಂತ್ರವನ್ನು ನಿರಂತರ ಮಾನಸಿಕ ಜಪ ಮಾಡಿ ಮತ್ತು ಬೆಳಗ್ಗೆ ಮತ್ತು ಸಂಜೆ ಹದಿನೈದು ನಿಮಿಷ ಧ್ಯಾನ ಮಾಡಿ. ಆಗ ಸ್ವತಃ ನಿಮಗೆ ಅನುಭವವಾಗುತ್ತದೆ. ಕೆಲವರಿಗೆ ಧ್ಯಾನ ಪ್ರಾರಂಭಿಸಿದ ಕ್ಷಣ ಮಾತ್ರದಲ್ಲಿ ಪರಮಾತ್ಮನ ಶಕ್ತಿಯ ಅನುಭೂತಿಯಾಗುತ್ತದೆ, ಕುಂಡಲಿನಿ ಶಕ್ತಿ ಜಾಗೃತಿಯಾಗುತ್ತದೆ. ಇನ್ನು ಕೆಲವರಿಗೆ ಅವರವರ ಕರ್ಮಗಳಿಗೆ ಅನುಸಾರವಾಗಿ ಕುಂಡಲಿನಿ ಶಕ್ತಿ ಜಾಗೃತಿಯಾಗಿ ಅವರಲ್ಲಿ ಪರಿವರ್ತನೆ ತರುತ್ತದೆ. ಈ ಶಕ್ತಿಯು ಮೊದಲು ನಮಗೆ ರೋಗಮುಕ್ತಿ ಮಾಡುತ್ತಾ, ನಂತರ ಕರ್ಮಗಳ ನಾಶ ಮಾಡುತ್ತಾ ನಮ್ಮಲ್ಲಿ ಮಹಾನ್ ಪರಿವರ್ತನೆಯನ್ನು ತರುತ್ತದೆ. ಇಂತಹ ಗುರುವಿಗೆ ನಿಮ್ಮಿಂದ ಒಂದು ಅಗರಬತ್ತಿಯ ಅವಶ್ಯಕತೆಯೂ ಇರುವುದಿಲ್ಲ. ಇಂತಹ ಅದ್ಭುತ ಬ್ರಹ್ಮಾಂಡ ಶಕ್ತಿಯ ಅನುಭವ ನೀಡುವ ಸಂಜೀವಿನಿ ಮಂತ್ರದ ಜಪ ಮತ್ತು ಧ್ಯಾನ ಮಾಡಿ ಸ್ವತಃ ಅನುಭವ ಪಡೆಯಿರಿ. ಇಂತಹ ಸಿದ್ಧಯೋಗ ಧ್ಯಾನದಿಂದ ಇಂದು ಲಕ್ಷಾಂತರ ಜನರು ಸಂಜೀವಿನಿ ಮಂತ್ರದ ಜಪ ಮತ್ತು ಧ್ಯಾನದಿಂದ AIDS, cancer, B P, sugar, ಸಂಧಿವಾತ, ಹೆಪಟೈಟಿಸ್ ಬಿ ಇನ್ನು ಅಸಾಧ್ಯ ರೋಗಗಳಿಂದ ಗುಣಮುಖರಾಗಿ ಸಾರ್ಥಕ ಜೀವನವನ್ನು ನಡೆಸುತ್ತಿದ್ದಾರೆ.